ನಮಸ್ಕಾರ ಪ್ರಿಯ ವೀಕ್ಷಕರೇ, ಘಂಟೆಯಲ್ಲಿ ಪ್ರಮುಖವಾದ ವಿಷಯವೇನೆಂದರೆ pranavanaadaa ಉಂಟು ಮಾಡುವುದು. ಅಂದರೆ ಘಂಟೆಯ ವಾದನವನ್ನು ಮಾಡಿದರೆ ಅದರ ಮೂಲ ಧ್ವನಿಯು ಹಾಗೂ ಅದರ ಪ್ರತಿಧ್ವನಿಯು ಗುಂಪು ಗುಂಪಾಗಿ ಓಂ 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 ಎಂದು ನಾದವು ಬಂದರೆ ಅದು ಉತ್ತಮ ಘಂಟೆ. ಈ pranavanaadaa ಘಂಟೆಯ ವಾದವನ್ನು ವಾದನವನ್ನು ಮಾಡಿದರೆ, ಪ್ರತ್ಯಕ್ಷವಾಗಿ ಕೇಳಿದರೆ ಪರಮಾಶ್ಚರ್ಯ, ಪರಮಾನಂದವಾಗುತ್ತದೆ. ಇದನ್ನು ಕೊಳ್ಳಲಿಚ್ಛಿಸುವವರು ಸಂಪರ್ಕಿಸಿರಿ. ಪ್ರಿಯ ವೀಕ್ಷಕರೇ, ಈಗ ತಾವು ಕೇಳಿದ್ರಲ್ಲ ಘಂಟಾ ಧ್ವನಿ, ಇದನ್ನು ಪ್ರತ್ಯಕ್ಷವಾಗಿ ಕೇಳಿದ್ರೆ ಕನಿಷ್ಠ ಇಪ್ಪತ್ನಾಲ್ಕು ಬಾರಿಯಿಂದ ಮೂವತ್ತೆರಡು ಬಾರಿವರೆಗೂ pranavanaadaa ಅಂದರೆ ಓಂ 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 ಎಂದು ಗುಂಪು ಗುಂಪಾಗಿ ಬರುತ್ತೆ. ಇದನ್ನು ಪ್ರತ್ಯಕ್ಷವಾಗಿ ಕೇಳಿದರೆ ಪರಮಾನಂದವನ್ನು ಉಂಟು ಮಾಡುವುದರಲ್ಲಿ ಸಂಶಯವೇ ಇಲ್ಲ.